ಹಾಯ್, ಎಲ್ರಿಗೂ ನಮಸ್ಕಾರ. Kannada Mojo360 YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. Bigg boss ಮನೇಲಿ ಇದ್ದಷ್ಟು ದಿನನೂ ತಮ್ಮ ಸರಳ ಸೌಮ್ಯ ಸ್ವಭಾವದಿಂದ ಸಾಕಷ್ಟು ಜನರ ಮೆಚ್ಚುಗೆಗೆ ಪಾತ್ರರಾದವರು ನಮ್ಮ anusha rai ಅವರು. ಅಂಡ್ ಸಿನಿಮಾ ಜಗತ್ತಿಗೆ ಆಕಸ್ಮಿಕವಾಗಿ ಎಂಟ್ರಿ ಕೊಟ್ಟರು ಕೂಡ ಇದುವರೆಗೂ 10ಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದಾರೆ. Bigg boss ಮನೆಯಲ್ಲಿ ಪರಿಪೂರ್ಣವಾಗಿ 50 ಡೇಸ್ ಅನ್ನ ಕಂಪ್ಲೀಟ್ ಮಾಡಿಕೊಂಡು ಕನ್ನಡಿಗರಿಗೆ ಮನೆ ಮಗಳ ತರನೇ ಆಗಿದ್ದಾರೆ ಅಂತ ಅನ್ಬೋದು. ಇವತ್ತು ನಮ್ಮ ಮಾತುಕತೆ anusha rai ಅವರ ಜೊತೆಗೆ ಅವರ bigg boss ಜರ್ನಿ ಹಾಗೂ ಅವರ ಸಿನಿಮಾ ಜರ್ನಿಯನ್ನ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಾಯ್, ಹಲೋ ಅನುಷಾ ಅವರೇ.
ಹಲೋ, ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಖುಷಿ ಆಗ್ತಾ ಇದೆ. ಡೈಲಿ 9:30ಗೆ ನಿಮ್ಮನ್ನ ನಾನು ಟಿವಿಲಿ ನೋಡ್ತಿದ್ದೆ, ಇವತ್ತು ನಾನು ಎದುರುಗಡೆ ನೋಡ್ತಾ ಇರೋದಕ್ಕೆ. ಸೊ ಹೇಗಿದ್ದೀರಾ, ಹೇಗ್ ಅನ್ನಿಸ್ತಿದೆ?
ಆಚೆ ಬಂದಾಗ ಡೆಫಿನೆಟ್ಲಿ ಬೇಜಾರಾಯ್ತು, ನೋಡಿರ್ತೀರಾ ಸ್ಟೇಜ್ ಮೇಲೆ. ಬಟ್ ಬಂದು ಮನೆಗೆ ಬಂದು ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಫೋನ್ ನೋಡಿದ್ನಲ್ಲ, I feel really happy. ಎಷ್ಟು ಜನ ಇಷ್ಟಪಟ್ಟಿದ್ದಾರೆ, ಅವ್ರು ನನ್ನನ್ನು ಮನೆ ಮಗಳಾಗೆ ಟ್ರೀಟ್ ಮಾಡಿದ್ದಾರೆ. ನೀವು ಹೇಳ್ದಂಗೆ ನಾನು ಹೊರಗೆ ಬಂದಿದ್ದು ಅವ್ರ ಫ್ಯಾಮಿಲಿನಲ್ಲಿ ಯಾರೋ ಒಬ್ರಿಗೆ ಹರ್ಟ್ ಆಗಿ ಆಚೆ ಬಂದ್ರೇನೋ ಆ ಥರ ಒಂದು ಫೀಲ್ ಮಾಡಿಕೊಂಡು ಕಮೆಂಟ್ಸ್ಗಳು, ಮೆಸೇಜಸ್ಗಳು, ಆ ಪ್ರೀತಿ ಸಂಪಾದನೆ ಮಾಡೋದಿದೆಯಲ್ಲ, ಅದಕ್ಕಿಂತ ಜೀವನದಲ್ಲಿ ಇನ್ನೇನು ಬೇಕು?
ಹೌದು,
ಅದನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದು bigg boss ವೇದಿಕೆ, ಅದಕ್ಕೆ thanks ಹೇಳಕ್ ಇಷ್ಟಪಡ್ತೀನಿ ತುಂಬಾ.
so ಪ್ರೆಸೆಂಟ್ಲಿ ಗ್ರೇಟ್ಫುಲ್ ಆಗಿದ್ದೀರಾ. ಓಕೆ, ಸೊ bigg boss ಮನೆಯಿಂದ ಹೊರಗೆ ಬರ್ತಿದ್ದಾಗೆ ನಿಮ್ ಮನೆಯವ್ರ ಅಂದ್ರೆ ರಿಯಾಕ್ಷನ್ ಹೇಗಿತ್ತು, welcome ಹೇಗಿತ್ತು?
ನಮ್ಮ ಮಮ್ಮಿ ಅಲ್ಲೇ ಅಳ್ತಾ ಇದ್ರು ಪಾಪ. ಅಂದ್ರೆ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು, ಇನ್ನೂ ಇರ್ತಾಳೆ, ಚೆನ್ನಾಗಿ ಆಡ್ತಾ, ಅಂದ್ರೆ ಗೆಲ್ತೀನಿ ಅನ್ನೋದಕ್ಕಿಂತ ಇರ್ತಾಳೆ, ಚೆನ್ನಾಗಿ ಆಡ್ತಾ ಇದ್ದಾಳೆ, ಅವಳ ಪ್ರಯತ್ನ ಮೀರಿ ಅಂತ ಗೊತ್ತಿತ್ತು.
ಓಕೆ. ಹ್ಮ್
But all of a sudden ಅವರಿಗೆ ಕಾಲ್ ಬಂತಂತೆ, ಅಂದ್ರೆ ಕರ್ಕೊಂಡು ಹೋಗೋದಕ್ಕೆ ಎಲಿಮಿನೇಟ್ ಆಗಿದ್ದಾರೆ, ಇವತ್ತು ಬಂದು ಪಿಕ್ ಮಾಡಬೇಕು ಅಂದಾಗ ಅವ್ರಿಗೆ ತುಂಬಾ ಒಂಥರ ಹಾರ್ಟ್ ಬ್ರೇಕ್ ಆದಂಗೆ ಆಗಿದೆ ಮನೇಲಿ ಎಲ್ಲರಿಗೂ, ಇಷ್ಟು ಬೇಗ ಕಳಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ತುಂಬಾ ಫೀಲ್ ಮಾಡ್ಕೊಂಡು ಬೆಳಗ್ಗೆಯಿಂದ ಅಳ್ತಾ ಇದ್ರಂತೆ.
ಹ್ಮ್
ನಂಗೆ ಗೊತ್ತಿಲ್ಲ, ನನಗೆ ಆಚೆ ಕರ್ಕೊಂಬಂದ್ ಬಿಟ್ರಲ್ಲ, ಬ್ಲೈಂಡ್ ತೆಗ್ದು ಸ್ಟೇಜ್ ಮೇಲೆ ನಿಲ್ಸಿದ್ರು.
ಹ್ಮ್
ಆ ರೆಡ್ ಲೈಟ್ ಬಂದಿದ ತಕ್ಷಣ ನಂಗೆ ಅಲ್ಲಿ ಯಾರು ಕೂತಿದ್ದಾರೆ ಅಂತಾನೂ ಗೊತ್ತಿಲ್ಲ. ನನ್ ಆಲ್ ಆಫ್ ಎ ಸಡನ್ ಆ bigg boss ಮನೆಯಿಂದ 50 ದಿನದಿಂದ ಒಳಗಡೆ ಇದ್ನಲ್ಲ, ಸಡನ್ ಆಗಿ ಅಷ್ಟು ಜನ ನೋಡಿದಾಗ, ಸ್ಟೇಜ್ ನೋಡಿದಾಗ ನಂಗೆ ಬ್ಲ್ಯಾಂಕ್ ಆಗೋಯ್ತು. ಆಲ್ ಆಫ್ ಎ ಸಡನ್ ನನಗೆ ಮೈಂಡ್ ಒಂಥರ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ.
ಹ್ಮ್
ಸುದೀಪ್ ಸರ್ ಬಂದು ಯಾರಿದಾರಲ್ಲಿ ಅಂತ ಹಿಂಗೆ ಕೇಳ್ತಾರೆ, ಅದು ಅಲ್ಲಿನೂ ನನಗೆ ಗೊತ್ತಾಗಿಲ್ಲ. ಹಿಂಗೆ ಸಡನ್ ಆಗಿ ಹಿಂಗೆ ನೋಡಿದಾಗ ಕಾಣಿಸಿದ್ರು, ಮಮ್ಮಿ ಅಳ್ತಾ ಕೂತಿದ್ರು. ಅವ್ರ ಕೈಯಲ್ಲಿ ಮೈಕ್ ಇತ್ತು, ಬಟ್ ಅವ್ರು ಅಳ್ತಾ ಇದ್ದಿದ್ದ ಕಾರಣ ಮೈಕ್ ತೆಗೆದು ಡ್ಯಾಡಿ ಕೈಯಲ್ಲಿ ಕೊಟ್ರು. ಅಲ್ಲಿ ಮತ್ತೆ ಹೋಗೋಕ್ ಹೋದೆ, ಅವ್ರು ಬಿಡ್ಲಿಲ್ಲ ಪ್ರೋಟೋಕಾಲ್ಸ್ ಅಂತ. ನನಗೆ ಒಂಥರ ಸಿಕ್ಕಾಪಟ್ಟೆ ಅದನ್ನ ಹೇಳಕ್ಕೂ ಆಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, because it was like unexpected moment. ಆಚೆ ಹೋಗ್ತಾ ಇದ್ದೀನಿ, ತುಂಬಾ ಕಾನ್ಫಿಡೆಂಟ್ ಆಗಿದ್ದೆ, ಬಟ್ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಎನಿವೇಸ್ that's okay ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಬಟ್ ಮನೆಯಲ್ಲಿ ಅವ್ರೇನಂತಾರೆ, ಲೈಕ್ ಅಷ್ಟು ದಿನ ಇರ್ತೀನಿ, ಇನ್ನು ಚೆನ್ನಾಗಿ ಆಡ್ತೀನಿ ಅಂತ ಅನ್ಕೊಂಡಿದ್ದವ್ರು ಈ ಒಂದು ಶಾಕಿಂಗ್ ಅಲ್ಲಿ ಮತ್ತೆ ಎಲ್ಲರೂ ನನ್ನ ಪರವಾಗಿ ಕಮೆಂಟ್ಸ್ ಹಾಕ್ತಿದ್ರಲ್ಲ, bigg boss ಇದು ನ್ಯಾಯನ, justice for Anusha, we want Anusha back, ಅವ್ರ ಅನುಷಾ ಅವ್ರು ಇಲ್ಲ ಅಂತಾನೆ ನಾವು bigg boss ನೋಡಲ್ಲ, ಈ ಥರದ ಕಮೆಂಟ್ಸ್ಗಳು ಕಲರ್ಸ್ ಕನ್ನಡ ಪೇಜಲ್ಲೇ ಬರ್ತಾ ಇತ್ತು.
ಹ್ಮ್.
ಅದನ್ನ ನೋಡಿದಾಗ ಬಿಡು, ಇಷ್ಟು ಪ್ರೀತಿ ಸಿಕ್ಕಿದ್ಯಲ್ಲ, ಅಷ್ಟು ಸಪೋರ್ಟ್ ಮಾಡ್ತಿದಾರಲ್ಲ, it's okay, ಇದು ಸಾಕು ಅಂತ ಸಮಾಧಾನ ಮಾಡ್ಕೊಂಡ್ರು.
ಅಲ್ವಾ? ನಿಮ್ಗೆ ಗೊತ್ತಾಗಿದೆ, ನಿಮ್ಗೆ ಶಾಕಿಂಗ್, ಮನೆಯವ್ರಿಗೆ ಶಾಕಿಂಗ್, ಇಡೀ ಕನ್ನಡಿಗರಿಗೆ ಶಾಕಿಂಗ್ ಇದೆ ಅಂದಾಗ ಆಲ್ಮೋಸ್ಟ್ ನೀವು ಗೆದ್ದಂಗೆ ಅಲ್ವಾ?
<laughs> ಯಾ, ಎಕ್ಸಾಕ್ಟ್ಲಿ.
Because ಅಂತ ಪ್ರೀತಿ ಅವ್ರ ಕಣ್ಣಲ್ಲಿ ಮೆಸೇಜಸ್ ನೋಡ್ತಿರುವಾಗ್ಲೇ ನಿಮ್ಗೆ ಅನ್ನಿಸ್ತಾ ಇರುತ್ತೆ.
ಅಂಡ್ ಎಲ್ಲೇ ಯಾವುದೇ ವಿಡಿಯೋಸ್ ಹಾಕಿದ್ರು ಎಲ್ಲ ಯಾವುದೇ ಒಂದು ಪೇಜಸ್ ಅಲ್ಲೂ ನಾವು ಪಾಸಿಟಿವ್ ಕಮೆಂಟ್ಸ್ ಇದೆ, ಎಷ್ಟು ಪ್ರೀತಿಯಿಂದ ಮಾತಾಡಿದ್ದಾರೆ, ತುಂಬಾ ಖುಷಿ ಆಗುತ್ತೆ.
ಹೌದು, Very nice. ನಿಮ್ ಕಣ್ಣಲ್ಲಿ ಕಾಣಿಸ್ತಿದೆ ಎಷ್ಟು ಗ್ರೇಟ್ಫುಲ್ ಆಗಿ ಫೀಲ್ ಆಗ್ತಾ ಇದೆ ಹೊರಗಡೆ ಬಂದು ಅಂತ.
ಯಾ,
ಓಕೆ, ಮನೆಯಿಂದ ಹೊರಗಡೆ ಬರ್ತಿದ್ದಾಗೆ ಸುದೀಪ್ ಸರ್ ಹೇಳಿದ್ರು ಮನೆಯಲ್ಲೂ ಕೂಡ ಪಾಸಿಟಿವ್ ಆಗೇ ಇದ್ರೆ ಹೊರಗಡೆ ಬರುವಾಗ್ಲೂ ಕೂಡ ಪಾಸಿಟಿವ್ ಆಗೇ ಹೊರಗಡೆ ಬಂದ್ರಿ ಅಂತ. ಸೊ ಆ ಮಾತು ಕೇಳಿದಾಗ ಹೇಗಿತ್ತು ಫೀಲ್ ನಿಮ್ಗೆ?
ನಂಗೆ ಸ್ಟೇಜ್ ಮೇಲೆ ಏನ್ ಮಾತಾಡ್ದೆ, ಅವ್ರು ಏನ್ ಹೇಳ್ತಾ ಇದಾರೆ ನಂಗೆ ಏನು ತಲೆಗೆ ಹೋಗ್ತಾ ಇರ್ಲಿಲ್ಲ. ಯಾಕೆ ಕಳ್ಸಿದ್ರಿ bigg boss ನನ್ನನ್ನು ಅಷ್ಟೇ ಇತ್ತು ತಲೆಯಲ್ಲಿ. ಆ ಒಂದು ವಿಟಿ ತೋರಿಸ್ತಾರೆ. ಆಮೇಲೆ ನನ್ನ ತಮ್ಮ ಸ್ಟೇಜ್ ಮೇಲೆ ಬಂದಾಗ ಇದಕ್ಕಿಂತ ಗೆಲುವು ಏನ್ ಬೇಕು ಅನುಷಾ ನಿಮ್ಗೆ ಅಂತ ನನ್ನ ಕಣ್ಣು ಒರ್ಸಿ, ಅದು ನಾನು ನೋಡಿದ್ದು ಮನೆಗೆ ಬಂದು ಎಪಿಸೋಡ್ ನೋಡಿದ್ಮೇಲೆ.
ಆ ಟೈಮಲ್ಲೂ ಗೊತ್ತಾಗಿಲ್ಲ ಸ್ಟೇಜ್ ಅಲ್ಲಿ ನಿಂತಾಗ.
ನಂಗೆ ಗೊತ್ತಾಗಿಲ್ಲ, ನಂಗೆ ಸ್ಟೇಜ್ ಮೇಲೆ ಏನೂ ಗೊತ್ತಾಗಿಲ್ಲ, ನಾನು ಏನ್ ಮಾತಾಡ್ದೆ ಅನ್ನೋದು ಕೂಡ ನನಗೆ ನೆನಪಿರ್ಲಿಲ್ಲ.
Okay
ಮಿಡ್ ನೈಟ್ ಮನೆಗೆ ಬಂದು ಮಿಡ್ ನೈಟ್ ಜಿಯೋ ಸಿನಿಮಾಸಲ್ಲಿ ಎಪಿಸೋಡ್ ನೋಡಿದಾಗ ನನ್ನ ಕಣ್ಣು ಒರ್ಸಿದ್ದಾರೆ ಸರ್ ಅಂತ ಒಂದ್ ಕೈಗಳಿಂದ ನನ್ನ ಕಣ್ಣು ಒರ್ಸಿದ್ದಾರೆ, ಸಮಾಧಾನ ಹೇಳಿ ಬೆನ್ ತಟ್ಟಿದ್ದಾರೆ ಅಂತಂದಾಗ ಅದಕ್ಕಿಂತ ಅದೃಷ್ಟ ಇನ್ನೇನ್ ಬೇಕಲ್ವಾ. ಆ ಒಂದು ವ್ಯಕ್ತಿ ಅಂದ್ರೆ ನಿಜವಾಗ್ಲೂ ತುಂಬಾ grateful for Sudeep sir also. ತುಂಬಾ ಖುಷಿ ಆಯ್ತು ನಂಗೆ ಅದ್ ನೋಡಿದ ತಕ್ಷಣ, ಒಂಥರ ಕಣ್ಣಲ್ಲಿ ನೀರು ತುಂಬ್ಕೊಂಡ್ ಬಂತು ಅವ್ರ ಕಣ್ಣು ಒರೆಸಿದಾಗ.
ಓಕೆ, ಸೊ bigg boss ನಮ್ಮೆಲ್ಲರ ಪ್ರಕಾರ ನಾವು ಹೊರಗಡೆ ನೋಡೋರಿಗೆ ಮಾಯಾ ಲೋಕ ಅಂತ ಅನ್ಸುತ್ತೆ ಅಲ್ವಾ? ಅಂಡ್ ನೀವು ಅಲ್ಲಿ ಇದ್ದು ಬಂದವ್ರಿಗಂತೂ ಎಷ್ಟು ದಿನ ಬೇಕೇನೋ ಅದರಿಂದ ಚೇತರಿಸ್ಕೊಳ್ಳೋಕೆ ಅಂತಾನೆ ಅನ್ಬೋದು. ಸೊ ಈಗ ಕೂಡ ಮನೇಲಿದ್ದಾಗ bigg boss ಧ್ವನಿಯ ವೈಬ್ಸ್ ಎಲ್ಲ ನೆನ್ಪಾಗತ್ತಾ?
ಎಕ್ಸಾಕ್ಟ್ಲಿ, ನಾನು ನಿನ್ನೆ ಮೊನ್ನೆಯಿಂದ ಎಲ್ಲ ಇಂಟರ್ವ್ಯೂಸಲ್ಲೂ ಅದನ್ನೇ ಹೇಳಿದ್ದೀನಿ.
<laughs>
ಇದು bigg boss ಅಂತ ಹೇಳ್ತಿದ್ದೆ, ಧ್ವನಿ ಮಿಸ್ ಮಾಡ್ಕೊಂತಾ ಇದ್ದೀನಿ. ಅಂಡ್ ಮೈಕ್ ಸಡನ್ ಆಗಿ ಆಚೆ ಬಂದ ತಕ್ಷಣ ಮಮ್ಮಿ ಮೈಕ್ ಹಾಕೊಂತೀನಿ ಇರು, ಮೈಕ್ ಇಲ್ಲ ಆದ್ರೆ ಮೈಕ್ ಹಾಕೊಂಡು ನಾವು ಅದು ಅಭ್ಯಾಸ ಆಗ್ಬಿಟ್ಟಿತ್ತು.
ಹ್ಮ್
ಮೈಕ್ ಇಲ್ಲ ಅಂತಂದ್ರೆ 30 ಸೆಕೆಂಡ್ಸ್ಗೆ ಎಷ್ಟು ಅಬ್ಸರ್ವ್ ಮಾಡ್ತಿರ್ತಾರೆ. ನಾನು bigg boss ನೀವು ನನ್ನನ್ನೇ ನೋಡ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ bigg boss ಅಂತೆಲ್ಲ ಕೇಳ್ತಾ ಇರ್ತಿದ್ದೆ. ಒಂದ್ 30 ಸೆಕೆಂಡ್ಸ್ ಮೈಕ್ ಇಲ್ಲ ಅಂತಂದ್ರೆ ಅನುಷಾ ನಿಮ್ಮ ಮೈಕನ್ನು ಧರಿಸಿಕೊಳ್ಳಿ ಅಂತ ಹೇಳ್ತಾ ಇದ್ರು. ಸೊ ಆ ವಾಯ್ಸ್ ಮಿಸ್ ಮಾಡ್ಕೋತಾ ಇದೀನಿ, ಮನೆ ಮಿಸ್ ಮಾಡ್ಕೋತಿದ್ದೀನಿ ಎಕ್ಸಾಕ್ಟ್ಲಿ. ಅಂಡ್ ರೂಮಿಂದ ಗಾರ್ಡನ್ ಏರಿಯಾಗೆ ಹೋಗ್ಬೇಕು ಅಂದ್ರೆ ಇಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕಾಗಿತ್ತು. ಆ living area, kitchen, it was so beautiful. First time first ಒಳಗೆ ಹೋದಾಗ ಅಯ್ಯೋ ಯಾಕೆ ಬಂದೆ ಅನ್ಸ್ತು, ಮನ್ಸಲ್ಲಿ ಅನ್ಸಿದ್ ನಿಜ, ಬಟ್ ಅದನ್ನ ಎಕ್ಸ್ಪ್ರೆಸ್ ಮಾಡಿರ್ಲಿಲ್ಲ because ನರಕಕ್ಕೆ ಹೋಗ್ತೀನಿ ಹೋಗಿದ ತಕ್ಷಣ.
ಹ್ಮ್
ಊಟನೂ ಸರಿಯಾಗಿ ಕೊಡ್ತಾ ಇರ್ಲಿಲ್ಲ, ಮೊಸರನ್ನ ಎಲ್ಲ ಕೊಡ್ತಿದ್ರು, ಅದು ಆಗ್ತಿಲ್ಲ, ನಂಗೆ ಬೇಕಾಗಿತ್ತಾ ಅಂತೆಲ್ಲ ಅನ್ಕೋತಾ ಇದ್ದೆ. ಬಟ್ ಯಾವಾಗ ಮನೆ ಒಂದಾಗ್ಲಿ, ಆಮೇಲೆ ಅಲ್ಲೂ ಕೆಲವೊಂದು ಚಾಲೆಂಜಸ್ಗಳನ್ನ ಫೇಸ್ ಮಾಡಿದಾಗ ಇದನ್ನೇ ನಾನು ಫೇಸ್ ಮಾಡ್ತೀನಿ ಅಂದ್ರೆ ಲೈಫಲ್ಲೂ ಯಾವುದೇ ಚಾಲೆಂಜಸ್ನ ಫೇಸ್ ಮಾಡ್ಬೋದು ಅನ್ನೋ ಒಂದು ಧೈರ್ಯ, ಕಾನ್ಫಿಡೆನ್ಸ್ ಬಂತು.
ಹೌದು.
ಆಮೇಲೆ ಮನೆ ಒಂದಾದ್ಮೇಲೆ ತುಂಬ ಚೆನ್ನಾಗಿತ್ತು. ಆ ಟಾಸ್ಕ್ಗಳಿರ್ಬೋದು, ಆಕ್ಟಿವಿಟೀಸ್ ಇರ್ಬೋದು, it is like complete package ಅಂತಾನೆ ಹೇಳ್ಬೋದು. ಬೆಳಗ್ಗೆ ಎಬ್ಬಿಸ್ತಾರಲ್ಲ, ಎಬ್ಬಿಸ್ದಾಗ ಒಂದು ವೇಕಪ್ ಸಾಂಗ್ ಹಾಕ್ತಾರೆ.
ಓ, that is ನಮ್ಗಂತೂ ನೋಡೋರಿಗೆ ಫುಲ್ ಇಷ್ಟ ಆಗ್ತಿರತ್ತೆ ಅದನ್ನ.
ಅಲ್ಲಿ ಡಾನ್ಸ್ ಮಾಡ್ತಾ ಶುರು ಮಾಡ್ತೀವಿ ದಿನಾನ. ಗುಡ್ ನೈಟ್ ಅಂತ ಲೈಟ್ಸ್ ಆಫ್ ಮಾಡೋವರೆಗೂ ಆಕ್ಯುಪೈಡ್ ಆಗಿರುತ್ತೆ. ಫ್ರೀ ಇರೋದೇ ಇಲ್ಲ, ಫ್ರೀ ಸಿಗೋದು ಯಾವತ್ತಾದ್ರೂ ಒಂದಿನ ಅಷ್ಟೇ, ಬಿಟ್ರೆ ಆಕ್ಯುಪೈಡ್ ಆಗಿರುತ್ತೆ ಡೇ. ಒಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ bigg boss ಅನ್ನೋದು.
I totally agree, because ನಾವೊಂದು ರೆಸಾರ್ಟ್ಗೆ ಹೋಗಿ ಬಂದ್ರೆ 4 ದಿನ ಅದೇ ಹ್ಯಾಂಗ್ ಓವರ್ ಅಲ್ಲಿ ಇರ್ತೀವಿ.
ಹಾ, ಹೌದು,
ನೀವು 50 ದಿನ ಜನಗಳ ಸಂಪರ್ಕ ಇಲ್ಲದೆ ಅಲ್ಲೇ ಕುತ್ಕೊಂಡ್ರೆ ಕನ್ಸಲ್ಲೆಲ್ಲ ಬಂದಿದ್ಯಾ ಈ bigg boss ನೆನಪುಗಳೆಲ್ಲ?
ನಿದ್ದೆನೇ ಸರಿಯಾಗಿ ಮಾಡೋಕ್ಕಾಗಿಲ್ಲ.
ಓಕೆ
ಇನ್ಫ್ಯಾಕ್ಟ್ ಅಲ್ಲಿ bigg boss ಮನೇಲಿ ಕಾಣಿಸ್ತಾ ಇದ್ದಿದ್ದು ಫ್ಲೈಟ್ಸ್ ಅಷ್ಟೇ,
ಓಕೆ
ಏನು ಕಾಣಿಸ್ತಾ ಇಲ್ಲ, ಏನು ಗೊತ್ತಾಗ್ತಿಲ್ಲ ಎಲ್ಲಿದ್ದೀವಿ ಇನ್ಫ್ಯಾಕ್ಟ್ ಇವಾಗ್ಲೂ ಗೊತ್ತಿಲ್ಲ. ಅದ್ ನನ್ನ ಆಚೆ ಕರ್ಕೊಂಬಂದ ತಕ್ಷಣ ಕಣ್ಣಿಗೆ ಬಟ್ಟೆ ಕಟ್ಟಿನೇ ಕರ್ಕೊಂಡು ಹೋಗಿದ್ದು. ಒಳಗಡೆ ಕರ್ಕೊಂಡು ಬರ್ಬೇಕಾದ್ರೆ ಕಾರ್ ಫುಲ್ ಕ್ಲೋಸ್ ಆಗಿತ್ತು. ಕಣ್ಣಿಗೆ ಬ್ಲೈಂಡ್ ಫೋಲ್ಡ್ ಹಾಕಿನೇ ಒಳಗೆ ಕರ್ಕೊಂಡು ಹೋಗಿದ್ದು. ಸುತ್ತಮುತ್ತ ಏನಿದೆ ಅಂತಾನೂ ನನಗೆ ಗೊತ್ತಿಲ್ಲ.
ಓಕೆ, ನಂಗೆ ಗೂಸ್ ಬಂಪ್ಸ್ ಬಂದಂಗೆ ಅನ್ನಿಸ್ತಾ ಇದೆ ಕೇಳ್ತಾ ಇದ್ರೆ. ನೀವು ಸ್ಟಾರ್ಟಿಂಗ್ bigg boss ಮನೆಗೆ ಹೋಗುವಾಗ್ಲೇನೆ ನರಕಕ್ಕೆ ಎಂಟ್ರಿ ಆಗ್ತೀರಾ ಅಲ್ವಾ?
ಹೌದು ಹೌದು.
ಅದು ಸ್ವರ್ಗ ನರಕ ಅಂತ ಇತ್ತು. ಅಂಡ್ ಸ್ಟಾರ್ಟಿಂಗ್ ನರಕಕ್ಕೆ ಹೋದ ತಕ್ಷಣ ಅದು ನಿಮ್ಗೆ ಏನೋ ಮನಸ್ಸಿನ ಸ್ಥೈರ್ಯ ಸ್ವಲ್ಪ ಕುಗ್ಗಿಸ್ದಂಗೆ ಆಯ್ತು, ಅಯ್ಯೋ ನಾನು ಹೋಗ್ಬಿಟ್ನಾ ಅಂತ ಅನ್ನಿಸ್ತಾ, ಅಥವಾ ಈ ಹೊಸ ಕಾನ್ಸೆಪ್ಟ್ ಬಗ್ಗೆ ಏನ್ ಅನ್ನಿಸ್ತು ನಿಮ್ಗೆ?
ಇಲ್ಲ, ಹೊಸ ಕಾನ್ಸೆಪ್ಟ್ ಲೈಕ್ ನರಕ ಸ್ವರ್ಗ ಅನ್ನೋದು ನಾವು ಸಿನಿಮಾದಲ್ಲಿ ನೋಡಿರ್ತೀವಿ, ಅಥವಾ ಸುಮ್ಮನೆ ಏನೋ ಒಂದು ಇಮ್ಯಾಜಿನೇಷನ್ ಇರುತ್ತೆ. ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ bigg boss ಏನೋ ಒಂದು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಒಂದು ಕ್ರಿಯೇಟಿವಿಟಿ.
ಹ್ಮ್
ಅದು ನೋಡಿದಾಗ ಓಕೆ ಇರ್ಲಿ ಸ್ವರ್ಗ, I mean ಆಚೆನೂ ನಮ್ಮ ಲೈಫ್ ಕಂಫರ್ಟ್ ಝೋನಲ್ಲೇ ಇತ್ತಲ್ವ ಎಷ್ಟು ದಿನ.
ಹ್ಮ್
ಈಗ bigg boss ಅಂತಾನೆ ನಾವು ಡಿಸೈಡ್ ಮಾಡ್ಕೊಂಡು ಒಳಗೆ ಹೋಗ್ತಿದೀವಿ ಅಂತ ಅಂದಾಗ ನರಕಕ್ಕೆ ಕಳಿಸಿದಾಗ ನಂಗೇನು ಬೇಜಾರಾಗ್ಲಿಲ್ಲ. ಓಕೆ, ಅಲ್ಲಿ ಅದನ್ನ ಫೇಸ್ ಮಾಡಿನೇ ನಾವು ಸ್ವರ್ಗಕ್ಕೆ ಹೋಗೋಣ ಅಂತ ಹೋದೆ. ಕೆಲವೊಂದು ಬಾರಿ ಬೇಜಾರಾಗಿದ್ದುಂಟು, ಯಾಕೆಂದ್ರೆ ಒಂದೇ ವಾಶ್ರೂಮ್ ಇರ್ತಾ ಇತ್ತು ಅಂಡ್ ತಣ್ಣೀರ್ ಸ್ನಾನ, ಊಟ ಸರಿಯಾಗಿ ಆಗ್ತಾ ಇರ್ಲಿಲ್ಲ, ಕೆಳಗ್ ಮಲಗ್ಬೇಕಿತ್ತು, ಚಳಿ ಆಗೋದು.
ಹ್ಮ್
ಅಂದ್ರೆ ನರಕದಲ್ಲಿ ಇದ್ದಾಗ ನಿದ್ದೆನೆ ಮಾಡಿಲ್ಲ ಅನ್ಕೊಳ್ಳಿ. ಆ ಚಳಿಗೆ ನಿದ್ದೆ, AC ಅಲ್ವಾ, ಕೆಳಗ್ ಮಲಗ್ತಿದ್ವಿ.
ಹ್ಮ್
ಆ ಕಂಬಳಿನಲ್ಲಿ ತುಂಬಾ ಪೋರ್ಸ್ ಜಾಸ್ತಿ ಇರ್ತಿತ್ತು, ಗಾಳಿ ಜಾಸ್ತಿ ಬರ್ತಿತ್ತು.
ಹ್ಮ್ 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 ಹ್ಮ್
ಆಮೇಲೆ ನೀರು ಮಡ್ಕೆಯಲ್ಲೇ ನೀರು, ಆ AC ಹೆಂಗ್ ಮಡ್ಕೆ ನೀರು, ಸ್ಕಿನ್ ಎಲ್ಲ ಎಷ್ಟು ಹಾಳಾಗಿದೆ ಅಂದ್ರೆ ನೀರು ಕುಡಿತಾನೆ ಇರ್ಲಿಲ್ಲ ನಾನು. ಮಡ್ಕೆಯಲ್ಲಿ ನೀರು ಕುಡಿಬೇಕು, ಒಂದ್ ಗ್ಲಾಸ್ ಕುಡಿದ್ರೆ ಹೆಚ್ಚು, ಒಂದ್ ದಿನದಲ್ಲಿ 2 ಗ್ಲಾಸ್ ಅಷ್ಟೇ ನೀರು ಕುಡಿತಿದ್ದಿದ್ದು. ಆಚೆ ಇದ್ರೆ 2-3 ಲೀಟರ್ಸ್ ವಾಟರ್ ಕುಡಿ.
ಹೌದು ಅಲ್ವಾ, ವಾಟರ್ ಇಂಟೇಕ್ ಮಾಡ್ತಾನೇ ಇರೋರಿಗೆ.
ಯಾ, ಅಲ್ಲ ನೀರು ಕುಡಿಯೋಕೆ ಆಗ್ತಾ ಇರ್ಲಿಲ್ಲ, ಚಳಿಗೆ ಮಡ್ಕೆ ನೀರು ಹೇಗೆ ಕುಡಿತೀರಾ? ಈ ಕಷ್ಟಗಳೆಲ್ಲ ಆದಾಗ ಒಂದೊಂದ್ ಕಡೆ ಆಗ್ಬೇಕಾಗಿತ್ತು ಅಂತ ಅನ್ಸಿದ್ದುಂಟು. ಬಟ್ ಇಲ್ಲ, ಫೇಸ್ ಮಾಡ್ಬೇಕು ಅಂತ ಅನ್ಸ್ತು. And first task ice water, see ಹೇಳದ್ನಲ್ಲ, ಮಡ್ಕೆ ನೀರು, AC, and ಸರಿಯಾಗಿ ಊಟ ಇರ್ತಿರ್ಲಿಲ್ಲ, ಬಾಡಿ ಫುಲ್ ಡಿಹೈಡ್ರೇಟ್ ಆಗಿದೆ. ಅದ್ರ ಮಧ್ಯದಲ್ಲಿ ಐಸ್ ವಾಟರ್ ಅಲ್ಲಿ ಹಿಂಗ್ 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 ಮಾಡಿ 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 ಹೋಗಿ ಯಾರು ಫಸ್ಟ್ ಹೋಗಿ ಬೆಲ್ ಹೊಡಿತಾರೆ ಅವ್ರು ವಿನ್, ಆ ನಾಮಿನೇಷನ್ ಇಂದ ಸೇಫ್ ಆಗ್ತಾರೆ.
ಹೌದು ಹೌದು. ಹ್ಮ್
ಬಾಡಿಲಿ ಎನರ್ಜಿ ಇಲ್ಲ.
ಬಟ್ ಸ್ಟಿಲ್ ಆ ಟಾಸ್ಕ್ನ ಆಡಿ ನಾನು ಗೆಲ್ತೀನಿ. ಆ ಕೈಯಲ್ಲಿ ಹಿಂಗೆ ಶೂಲ ಹಿಂಗೆ ಇಟ್ಕೊಂಡು ಹಿಂಗೆ ನಿಂತ್ಕೊಂತೀನಲ್ವಾ, ಅಲ್ಲೊಂದು ಪವರ್ ಬಂತು ಅನ್ಸುತ್ತೆ ನಂಗೆ. ಪ್ರಾಬಬ್ಲಿ I change ಮೈಂಡ್ನ ಚೇಂಜ್ ಮಾಡ್ಕೊಂಬಿಟ್ಟೆ, ಏನ್ ಬೇಕಾದ್ರೂ ಮಾಡಕ್ ಸಾಧ್ಯ ಇದೆ, ಆಗದೆ ಇರೋದು ಏನೂ ಇಲ್ಲ ಪ್ರಪಂಚದಲ್ಲಿ, 100% ಎಫರ್ಟ್ ಹಾಕೋಣ, ಗಿವ್ ಅಪ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ಆಡೋಣ, ನಾನು ಗೆಲ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್. ಆ ಟಾಸ್ಕ್ ಗೆದ್ನಲ್ಲ ಅವತ್ತು ಬಂತು. ಅಲ್ಲಿಂದ ಸೇಮ್ ಮೈಂಡ್ ಸೆಟ್, ಇಲ್ಲ ಏನ್ ಬಂದ್ರು ಬಿಡಬಾರ್ದು, ಆಡ್ಬೇಕು, ಮಾಡ್ಬೇಕು, ಯಾರ್ ಬೇಕಾದ್ರೂ ಏನೇ ಬಂದ್ರು ಫೇಸ್ ಮಾಡೋಣ, ಹೆದರ್ಕೊಂಡು ಹಿಂದೆ ಹೆಜ್ಜೆ ಇಡೋದ್ ಬೇಡ ಅಂತ ನನಗೆ ಸ್ಟ್ರಾಂಗ್ ಆಗಿ ನಿಂತಿತ್ತು.
ನೈಸ್. ಅಂಡ್ ಒಂದು ವೆರಿ ನೈಸ್ ಆಗಿ ಒಂದು ಸೇಯಿಂಗ್ ಹೇಳಿದ್ರೆ, ಹೊರಗಡೆ ಯಾವಾಗ್ಲೂ ಕಂಫರ್ಟ್ ಝೋನ್ ಅಲ್ಲೇ ಇರ್ತೀವಿ. That is so true ಅಲ್ವಾ? ಹೊರಗಡೆ ನಮ್ಗೆ ಏನ್ ಬೇಕು ಎಲ್ಲ ಮಾಡ್ತೀವಿ, ಬಟ್ ಒಂದ್ಸರಿ ಮನೆಗೆ ಎಂಟ್ರಿ ಆದ್ಮೇಲೆ ನೀವ್ ಯಾವ ತರ ಅದ್ರಲ್ಲಿ ತೊಡಗಿಸ್ಕೊಂಡ್ರಿ ಅಲ್ಲ, it's really appreciative.
ಯಾ yeah
ನೀವು ಹೊರಗ್ ಬರ್ತಿದ್ದಾಗೆ ಸಖತ್ ಬೇಜಾರ್ ಮಾಡ್ಕೊಂಡಿದ್ದು ಅಂದ್ರೆ ನಿಮ್ ಫ್ರೆಂಡ್ ಧರ್ಮ ಮತ್ತೆ ಚೈತ್ರ ಅವರು. ಸೊ ಅವರು ನಾ ಈಗ್ಲೂ ಮಿಸ್ ಮಾಡ್ಕೋತಿದ್ರ ಅಥವಾ ಅವ್ರದ್ದು ನಿಮ್ದು ಬಾಂಡಿಂಗ್ ಬಗ್ಗೆ ಹೇಳಿ.
ಧರ್ಮ ನಂಗೆ ಹೊರಗಡೆಯಿಂದನೂ ಪರಿಚಯ, ಆಲ್ಮೋಸ್ಟ್ ತುಂಬಾ ವರ್ಷಗಳಿಂದ ಪರಿಚಯ ಇರುವಂತ ವ್ಯಕ್ತಿ. ಅವ್ರ ಬಗ್ಗೆ ನನಗೆ ಗೊತ್ತಿತ್ತು, ಅವರು ಹೊರಗೂ ಹಾಗೆ ಇದ್ರು ಒಳಗೂ ಹಾಗೆ ಇದ್ರು, the same nature. Already ನಮಗೆ ಪರಿಚಯ ಇದ್ದಿದ್ರಿಂದ ಒಂದು ಬಾಂಡಿಂಗ್ ಆಲ್ರೆಡಿ ಇತ್ತು.
ಹ್ಮ್
ಬಟ್ ಚೈತ್ರ ಅಂತ ಬಂದಾಗ ಚೈತ್ರನ್ ಬಗ್ಗೆ ಇನ್ನೂ ನನ್ಗೇನು ಗೊತ್ತಿಲ್ಲ, ನಾನು ಇನ್ನೂ ಏನು ನೋಡಿಲ್ಲ, ಅವ್ರ ಬಗ್ಗೆ ಏನೂ ತಿಳ್ಕೊಂಡಿಲ್ಲ. ಒಳಗಡೆ ಅವ್ರು ಏನ್ ತೋರಿಸಿದ್ದಾರೆ ಏನ್ ಹೇಳಿದ್ದಾರೆ ಅಷ್ಟೇ ನನಗೆ ಗೊತ್ತು. ನನ್ನನ್ನು ತುಂಬಾ ಕೇರ್ ಮಾಡ್ತಾ ಇದ್ರು. ಅಂದ್ರೆ ಅನುಷಂಗೋಸ್ಕರ, ಅನುಷಂಗ್ ಬೇಕು, ಅನುಷ ಊಟ ಮಾಡದ್ಲ, ಅಥವಾ ನಂಗೆ ಏನಾದ್ರು ನೋವಾದಾಗ ಫಸ್ಟ್ ಓಡ್ ಬರೋದು.
ಹ್ಮ್
ಈವನ್ ಭವ್ಯಾನು ಕೇರ್ ಮಾಡಿದ್ದಾರೆ, ಮೋಕ್ಷಿತಾನು ಕೇರ್ ಮಾಡಿದ್ದಾರೆ, ಅದಕ್ಕಿಂತ ಒಂಚೂರು ಜಾಸ್ತಿ ಚೈತ್ರನು ಕೇರ್ ಮಾಡಿದ್ದಾರೆ. ಅದೆಲ್ಲ ನನಗೊಂಥರ ಒಂದು ಕನೆಕ್ಟ್ ಆಗ್ತಿತ್ತು. ಎಲ್ಲಾರ ಜೊತೆ ಜಗಳ ಆಡೋಳು, ನನ್ನ ಹತ್ರ ಬಂದು ಪ್ರೀತಿಯಿಂದ ಇರ್ತಾ ಇದ್ಲು, ಅದಕ್ಕೆ ನಾನು ರೆಸ್ಪೆಕ್ಟ್ ಮಾಡ್ತಾ ಇದ್ದೆ. ಆಚೆ ಬಂದಾಗ ಅತ್ತಿದ್ ನೋಡಿ ನನಗೂ ಅಳು ಬಂತು. ಚೈತ್ರ, ಭವ್ಯ, ಧರ್ಮ ಮೂರ್ ಜನನು ಅಳ್ತಾ ಇದ್ರು. ಬೇಜಾರಾಯ್ತು, ಶೆಟ್ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅವ್ರನ್ನೆಲ್ಲ ಅಂತ ಅನ್ಸ್ತು. Because ಎದ್ದಾಗಿಂದ ರಾತ್ರಿ ಮಲ್ಗೋವರೆಗೂ, ರಾತ್ರಿ ಮಲ್ಗಿದ್ಮೇಲೂ ನಮ್ ಮಾತುಗಳಿರ್ತಿತ್ತು.
ಹೌದು, ಒಟ್ಟಿಗೆ.
ಇಲ್ಲಿ ಭವ್ಯ ಇರ್ತಾ ಇದ್ರು, ಅಲ್ಲಿ ಧರ್ಮ ಇರ್ತಾ ಇದ್ರು. ಅಂದ್ರೆ ಬೆಡ್ಗಳು, ನನ್ ಬೆಡ್ ಮೇಟ್ ಭವ್ಯ, ಚೈತ್ರನ್ ಬೆಡ್ ಆಪೋಸಿಟ್ ಇದ್ರು ಅವಳು ಬಂದು ಇಲ್ಲಿ ಮಧ್ಯದಲ್ಲೇ ಇರ್ತಾ ಇದ್ಲು.
ಹ್ಮ್ ಮತ್ತೆ ಫುಲ್ ಹಾಸ್ಟೆಲ್ ರೂಮ್ಮೇಟ್ ಫೀಲ್ ಬರೋದು ಅಲ್ವಾ?
ಸೊ ಆ ಥರ ಅಂದ್ರೆ ಬೆಳಗ್ಗೆ ಎದ್ದಾಗಿಂದ ನೈಟ್ವರೆಗೂ ಅಷ್ಟು ಒಟ್ಟಿಗೆ ಮಾತು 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 ಆಡ್ತಾನೆ ಇದ್ವಿ. ಈಗ ಆಚೆ ಬಂದು ಅವ್ರನ್ನ ನೋಡ್ದಾಗ ಬೇಜಾರಾಗುತ್ತೆ, ಶಿಟ್ ನಾನು ಅಲ್ಲಿ ಇಲ್ಲಲ್ಲ ಅಂತ.
ಸೊ ಖಂಡಿತವಾಗ್ಲೂ ಮಿಸ್ ಮಾಡ್ಕೋತಾ ಇದ್ದೀರಾ.
ತುಂಬಾ ಎಲ್ಲಾರ್ನು, bigg boss ಮನೇನು ಕೂಡ.
Okay okay. So Bigg Boss ಮನೇಲಿ ನಾವು ನಿಮ್ಮನ್ನ ನೋಡಿರುವಾಗೆ ತುಂಬಾ ಸಾಫ್ಟ್ ಸ್ಪೋಕನ್ ನೀವು, ತುಂಬಾ ಸೌಮ್ಯ ಸ್ವಭಾವದವರು, ಯಾರನ್ನೂ ಹರ್ಟ್ ಮಾಡೋದಿಲ್ಲ, ಯಾರು ಏನೇ ಅಂದ್ರೂ ಕೂಡ ಜಾಸ್ತಿ ಅಂದ್ರೆ ಲಿಮಿಟ್ ಮೀರಿ ಏನು ಕೂಡ ಕೂಗಾಡೋದು ಏನು ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಸೊ ಈ ಒಂದು ಅಂದ್ರೆ ನಡೆ ನಿಮ್ಗೆ ಹಿನ್ನಡೆ ಆಯ್ತು ಅಂತ ಅನ್ಸುತ್ತಾ? ಅಂದ್ರೆ ಅಗ್ರೆಸಿವ್ ಆಗದೆ ಇರೋದು.
ಅಂದ್ರೆ what I believe, ಜಗಳಾಡಿದ್ರೇನೆ bigg boss ಅಂತ ಏನಲ್ಲ.
ಹ್ಮ್
ಅಲ್ಲಿರೋರೆಲ್ಲ ಅಗ್ರೆಷನ್ ಕಮ್ಮಿ ಆಯ್ತು ಕಮ್ಮಿ ಆಯ್ತು ಅಂತ. ಸಿ, ಇವಾಗ ಜಗದೀಶ್ ಸರ್ ಅವ್ರಿದ್ರು, ಅವರು ನೀವು ಯಾವ ತರ ನೋಡಿದ್ದೀರಾ? ಕಂಟೆಂಟ್ ಒಂದು ಬ್ಯೂಟಿಫುಲ್ ಆಗಿ, ಅಂದ್ರೆ ಹಂಸ ಮೇಡಮ್ ಜೊತೆ ಮಾತಾಡ್ಕೊಂಡು, ಹಾಡು ಹೇಳ್ಕೊಂಡು, ಡ್ಯಾನ್ಸ್ ಮಾಡ್ಕೊಂಡು, ಅವ್ರದ್ದೇ ಆದ ಒಂದು ಓನ್ ಕ್ರಿಯೇಟಿವಿಟಿ.
ಹ್ಮ್
ನಾನು ಕೆಲವೊಂದು ಎಪಿಸೋಡ್ಸ್ ನಮ್ಮ ಮಮ್ಮಿ ಹೇಳ್ದಂಗೆ ನಿಮ್ಗಿಂತ ಜಾಸ್ತಿ ಜಗದೀಶ್ ಅವರೇ ಇರ್ತಾ ಇದ್ರು. ಆಲ್ಮೋಸ್ಟ್ 1.5 ಅವರಲ್ಲಿ 40 ನಿಮಿಷ ಜಗದೀಶ್ ಅವರೇ ಇರ್ತಿದ್ರು.
ಹಾ,
ನೀವೆಲ್ಲ ಏನ್ ಮಾಡ್ತಿದ್ರಿ ಅಂತ ಕೇಳಿದ್ರು. ಸೊ ಅವ್ರಲ್ಲಿ ಜಗಳ ಆಡೋದ್ ಹಾಕಿದಾರ? ಇಲ್ಲ, ಅವರು ನಗ್ತಾ ಮಿನ್ಕೊಂಡ್ ಕ್ರಿಯೇಟ್.
ಟ್ರೂ ಟ್ರೂ.
ಸೊ ಅಲ್ಲಿ ಏನಂತಂದ್ರೆ ಕಂಟೆಂಟ್ ಕೊಡ್ಬೇಕು. ಅಂದ್ರೆ ನಮ್ಮಿಂದ ಏನ್ ಕಾಂಟ್ರಿಬ್ಯೂಟ್ ಆಗ್ತಿದೆ ಬಿಗ್ ಬಾಸ್ಗೆ ಅಂಡ್ ಜನಕ್ಕೆ ಏನ್ ಸಿಗ್ತಾ ಇದೆ, ನಾವೇನೋ ಒಂದು ಎಂಟರ್ಟೈನಿಂಗ್ ಆಗಿದೀವಾ ಅಥವಾ ನಮ್ಮ ಒಂದು ಟ್ಯಾಲೆಂಟ್ ನ ತೋರಿಸ್ತಿದೀವ, ಈ ತರದ್ದಷ್ಟೇ bigg boss ಅಂತ ನಾನ್ ಟ್ರಸ್ಟ್ ಮಾಡಿದ್ದು. ಅಗ್ರೆಷನ್ ಕಮ್ಮಿ ಆಯ್ತು, ಅದಕ್ಕೆ ನೀವು ಹೊರಗೆ ಬಂದ್ರಿ ಅಂತ ಕೆಲವೊಬ್ರು ಕ್ವಶನ್ ಕೇಳಿದಾಗ ಅಥವಾ ಅಲ್ಲೂ ನಾನು ನಾಮಿನೇಟ್ ಮಾಡಕ್ ರೀಸನ್ಸ್ ಉಪಯೋಗಿಸ್ಕೊಂತಿದ್ದಾಗ ನನ್ಗೆ I don't agree that. ಅವರು ನಂಗೆ bigg boss ಟೀಮು ಏನು ಹೇಳಿರ್ಲಿಲ್ಲ. ನಾನು ಹೇಳಿದೆ ಜಗಳ ಮಾಡ್ಬೇಕಾ ಅಂತಂದಾಗ, ಇಲ್ಲ ಮೇಡಮ್ ಜಗಳ ಆಡಿ ಎಲ್ಲಾರು ಅದೊಂದು ರಾಂಗ್ ಅಸಂಪ್ಷನ್ ಅನ್ಕೊಂಡಿದ್ದಾರೆ, ಜಗಳ ಆಡಿ ಯಾ <laughs> ಅಂದ್ರೆ ಸಿ ಅವರು ಕೇಳ್ತಾರೆ ನಮ್ ಬಗ್ಗೆ, ನಾವು ಹೇಳ್ಬೇಕಲ್ವ, ಸುಮ್ನೆ ಏನೋ ಸುಳ್ಳು ಹೇಳ್ಬಿಟ್ಟು ನಾವ್ ಒಳಗ್ ಹೋಗ್ಬಾರ್ದು.
ನೀವೆಷ್ಟು ಇನ್ನೋಸೆಂಟಿಗಾಗಿ ಹೋಗಿ ಕೇಳಿದ್ರಿ ನೋಡಿ ಬೇರೆ. ಸತಿ, ಹೌದು ಹೌದು
ನಮ್ ವ್ಯಕ್ತಿತ್ವ ಏನು ಅಂತ ಹೇಳ್ಬಿಟ್ಟೆ ಒಳಗ್ ಹೋಗ್ಬೇಕಲ್ವಾ.
ಹೌದು
ಇಲ್ಲ ಅಲ್ಲಿ ಅವ್ರಿಗೆ ಅವ್ರು ನಮ್ಮನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಾವ್ ಇಲ್ಲ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿ ಒಳಗೋಗಿ ನಾನು ಏನು ಮಾಡ್ಲಿಲ್ಲ ಅಂದ್ರೆ ಅವ್ರಿಗೂ ಡಿಸಪಾಯಿಂಟ್ ಆಗುತ್ತೆ.
ಹೌದು, ಈ ತರ ಇರ್ತಾರೆ. ಹಾ ಹೌದು.
ಆ ಕ್ವಶನ್ ನಾನು ಕೇಳ್ದೆ because ನನಗೆ ಜಗಳ ಮಾಡಕ್ ಆಗಲ್ಲ. ಸೊ ಅದನ್ನ ಕೇಳಿದಾಗ ಇಲ್ಲ, ನಿಮ್ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದಾಗ ನೀವು ಮಾತಾಡಿ, ನಾವು ಜಗಳನೇ ಆಡ್ಬೇಕು ಅಂತ ಅನ್ಕೊಂಡಿರೋದೆಲ್ಲ ರಾಂಗ್ ಅಸಂಪ್ಷನ್ ಅಂತ bigg boss ಟೀಮೇ ಹೇಳಿದಾಗ ನನ್ಗೆ ಅದನ್ನ ಇರ್ಲಿಲ್ಲ. ಬಟ್ ಇವ್ರು ಯಾಕೆ ಆ ನಾಮಿನೇಷನ್ಸಿಗೆ ರೀಸನ್ ತಗೋತಿದ್ದಾರೆ ನಂಗೆ ಇನ್ನೂ ಅರ್ಥ ಆಗ್ತಿಲ್ಲ. ಬಟ್ ನಂದು ಮೇ ಬಿ ಮಿಸ್ಟೇಕ್ ಏನಾಗಿದೆ ಅಂದ್ರೆ ಇನ್ನೂ ಆಕ್ಟಿವ್ ಆಗಿರ್ಬೋದಾಗಿತ್ತು, ಏನಾದ್ರೂ ಒಂದು ಜನಕ್ಕೆ ನನ್ನ ಒಂದು ಟ್ಯಾಲೆಂಟ್ನ ತೋರಿಸ್ಬೋದಾಗಿತ್ತು. ಸೊ ಇದು ಇಲ್ಲಿ ಹಿನ್ನಡೆ ಆಯ್ತು ಅನ್ಸುತ್ತೆ.
Okay, but you stick to yourself ಅಲ್ವಾ? ನಾನು ಈ ತರನೇ ಇದ್ದಿದ್ದು, ನಾನು ಹಾಗೆ ಹೊರಗಡೆ ಬಂದೆ ಅಂತ.
ನಂಗೆ ಅನ್ನೆಸೆಸರಿ ಡ್ರಾಮಾಸ್ ಮಾಡೋಕ್ಕಾಗಲ್ಲ, ಕಿರ್ಚಕ್ಕಾಗಲ್ಲ.
ಹೌದು.
ಕಿರ್ಚಕ್ ಬರುತ್ತೆ, ಬರಲ್ಲ ಅಂತಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಅವ್ರಿಗೆ ಹರ್ಟ್ ಆದಾಗ ಡೆಫಿನೆಟ್ಲಿ ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಬರುತ್ತೆ. ಬಟ್ ಆ ಲೆವೆಲ್ ನನ್ನ ಕೈಲಾಗಲ್ಲ. ನಾನು ಹಿಂಗೆ ಇಷ್ಟೇ.
ನಾವು ನೋಡಿದೀವಿ.
<laughs>
ಓಕೆ, ಮೋಕ್ಷಿತ್ ಅವರು ಇನ್ನೇನ್ ಎಲಿಮಿನೇಟ್ ಆಗಿ ಮನೆಗೆ ಹೋದ್ರು ಅನ್ನೋ ಹಂತಕ್ಕೆ ದಾಟ್ಬಿಟ್ಟು ಮತ್ತೆ ವಾಪಸ್ ಬಂದ್ರು. ಅಂಡ್ ಅವ್ರು ವಾಪಸ್ ಬಂದ್ಮೇಲೆ ಕಂಪ್ಲೀಟ್ಲಿ ಚೇಂಜ್ ಆದ್ರು, ಅಂದ್ರೆ ಅವ್ರ ನಡೆ ನುಡಿಯಲ್ಲ ಅನ್ನೋದು ವೀಕ್ಷಕರ ಭಾವನೆ.
ಹಾ,
ಸೊ ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ?
ಅಂದ್ರೆ ಮೋಕ್ಷಿ ನಾನು ಕುತ್ಕೊಂಡು ಮಾತಾಡ್ಬೇಕಾದ್ರೆ, ಅಂದ್ರೆ ನಾನು ಅವರು ತುಂಬಾ ಡಿಸ್ಕಸ್ ಮಾಡ್ತಾ ಇದ್ವಿ, ಮಾತಾಡ್ತಾ ಕೆಲವೊಮ್ಮೆ ಅವಾಗ ಅವ್ರು ಹೇಳ್ತಾ ಇದ್ರು, ಅನು ಆ ಹಾಟ್ ಸೀಟ್ಗೆ ಹೋಗಿ ಬರೋದಿದೆಯಲ್ಲ ಎಷ್ಟು ದುಃಖ ಆಗತ್ತೆ, ಅಂದ್ರೆ ಹೊರಗೆ ಹೋಗ್ತಾ ಇದೀನಿ ಅಂತ ಬೇಜಾರಲ್ಲ, ಏನು ಮಾಡ್ದೆ ನನ್ನನ್ನು ಪ್ರೂವ್ ಮಾಡ್ಕೊಳ್ದೆ ಹೋಗ್ತಾ ಇದೀನ ಅಂದ್ರೆ ನಾನು ಎಲ್ಲೋ ಸೋತ್ಬಿಟ್ನ ಅನ್ನೋ ಒಂದು ಬೇಜಾರು ನನಗಾಯ್ತು.
ಹ್ಮ್
ಅಂಡ್ ಆಚೆಗಡೆನೂ ಅಮ್ಮ ನನ್ಗೆ ಏನೋ ಒಂದು ಕನ್ಸಿಟ್ಕೊಂಡು ಒಳಗೆ ಕಳ್ಸಿದ್ದಾರೆ bigg boss ಮನೇಲಿ, ಅಂದ್ರೆ ಅವ್ರ ಕನ್ಸಿದು.
ಹ್ಮ್
ಆಚೆ ಹೋದ್ಮೇಲೆ ಬೇರೆ ಲೈಫು ಇರುತ್ತೆ, ಬೇರೆ ಪ್ರಾಜೆಕ್ಟ್ ಸಿಗುತ್ತೆ, ಕಂಟಿನ್ಯೂ ಮಾಡ್ತೀನಿ ಅಂದ್ಕೊಳ್ಳಿ. ಬಟ್ ಇಲ್ಲಿ ಬಂದು ಏನು ಮಾಡ್ಕೊಳ್ದೆ ಹೋಗ್ಬಿಟ್ರೆ ಅದಕ್ಕಿಂತ ರಿಗ್ರೆಟ್ ಇನ್ನೇನು ಇಲ್ಲ ಲೈಫಲ್ಲಿ ಅಂತ ಅವ್ರಿಗೆ ಫೀಲ್ ಆಯ್ತಂತೆ.
ಹೌದು.
ಆ ಕಾರಲ್ಲಿ ಕೂತಾಗ ಹಿಂಗ್ ಕರ್ಕೊಂಡು ಹೋಗ್ಬೇಕಾದ್ರೆ ವಾಪಸ್ ಬರ್ಲಿಲ್ಲ ಅಂದ್ರೆ, ಬಟ್ ವಾಪಸ್ ಬರ್ಬೇಕಾದ್ರೆ ನಾನು ಹಿಂಗ್ ಸೈಲೆಂಟ್ ಆಗಿದ್ರೆ ನನ್ಗೆಲ್ಲಾರು ಸೈಡ್ ಲೈನ್ ಮಾಡ್ಬಿಡ್ತಾರೆ. I have to be active. ನನ್ನ ಸ್ಟ್ಯಾಂಡ್ ನಾನು ತಗೋಬೇಕು, ನನ್ನ ಕಡೆ ನಾನು ಸೈಲೆಂಟ್ ಆಗಿದ್ದೀನಿ, ಅದು ನಾನು ಎತ್ತಿ ಮಾತಾಡಬೇಕು ಅಂತ ಅವರು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡು ಬಂದು ಹಿಂಗೆ ರಿಯಾಕ್ಟ್ ಮಾಡಿದ್ದಾರೆ ಅಷ್ಟೆ.